ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಏನಾಗುತ್ತಾ ಇದೆ? ನೀವು ಇಲ್ಲಿಂದ ತೊಲಗಿ ಎಂದು ಪಿಒಕೆ ನಾಗರಿಕರು ಪಾಕಿಸ್ತಾನಕ್ಕೆ ಹೇಳ್ತಾ ಇರೋದು ಯಾಕೆ? ಭಾರತದ ರಕ್ಷಣಾ ಸಚಿವರು ಒಂದು ವಾರದ ಮೊದಲು ಪಿಒಕೆ ಕುರಿತಾಗಿ ನೀಡಿದ್ದ ಹೇಳಿಕೆ ಏನು? ಪಾಕ್ ಆಕ್ರಮಿತ ಕಾಶ್ಮೀರ ಸದ್ದಿಲ್ಲದೆ ಭಾರತದ ತೆಕ್ಕೆಗೆ ಬೀಳುತ್ತಾ? ಸ್ನೇಹಿತರೆ, ಪಾಕ್ ಆಕ್ರಮಿತ ಕಾಶ್ಮೀರವು ಇತ್ತೀಚಿನ ಇತಿಹಾಸದಲ್ಲಿ ಅತಿ ದೊಡ್ಡ ಪ್ರತಿಭಟನೆಯೊಂದಕ್ಕೆ ಸಾಕ್ಷಿಯಾಗುತ್ತಾ ಇದೆ. ಪಾಕಿಸ್ತಾನದ ಆಡಳಿತಕ್ಕೆ ಒಳಪಟ್ಟಿರುವ ಪಾಕ್ ಆಕ್ರಮಿತ ಕಾಶ್ಮೀರವು ಬಲೂಚಿಸ್ತಾನದ ಬಳಿಕ ಮತ್ತೊಂದು ದೊಡ್ಡ ತಲೆನೋವಾಗಿ ಪರಿಣಮಿಸ್ತಾ ಇದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಜನತೆ ಪಾಕಿಸ್ತಾನದ ವಿರುದ್ಧ ದಂಗೆ ಎದ್ದಿದ್ದಾರೆ. ಪಾಕ್ ಸರ್ಕಾರವು ತಮ್ಮ ಪ್ರದೇಶದ ಮೇಲೆ ತಾರತಮ್ಯ ನೀತಿಯನ್ನು ಅನುಸರಿಸ್ತಾ ಇದೆ ಅಂತ ಆಕ್ರೋಶ ವ್ಯಕ್ತಪಡಿಸಿ ಪಿಒಕೆಯ ಸಾವಿರಾರು ಜನರು ಬೀದಿಗಿಳಿದು ಬೃಹತ್ ಪ್ರತಿಭಟನೆ ಆರಂಭಿಸಿದ್ದು, ಈ ಪ್ರತಿಭಟನೆ ನಾಲ್ಕನೇ ದಿನಕ್ಕೆ ತಲುಪಿದ್ದು ಇಲ್ಲಿಯವರೆಗೆ 12 ಜನ ಬಲಿಯಾಗಿದ್ದಾರೆ. ಪಾಕ್ ಆಕ್ರಮಿತ ಕಾಶ್ಮೀರದಾದ್ಯಂತ ಇಂಟರ್ನೆಟ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿದೆ. ಹೋರಾಟಗಾರರನ್ನ ಬೆದರಿಸುವ ತಂತ್ರವಾಗಿ ಅವರ ಮೇಲೆ ಲಾಠಿ ಚಾರ್ಜ್ ಮತ್ತು ಗೋಲಿಬಾರ್ನಂತಹ ಕೃತ್ಯಗಳಿಗೂ ಪಾಕ್ ಸರ್ಕಾರ ಆದೇಶ ಮಾಡಿದೆ. ಇದು ಪ್ರತಿಭಟನಾಕಾರರ ಕಿಚ್ಚನ್ನ ಇನ್ನಷ್ಟು ಹೆಚ್ಚಿಸಿದೆ. ಈ ಪ್ರತಿಭಟನೆ ಯಾಕಾಗಿ? ಪಾಕ್ ಆಕ್ರಮಿತ ಕಾಶ್ಮೀರದ ಅವಾಮಿ ಆಕ್ಷನ್ ಕಮಿಟಿ ಎಂಬ ಸಂಘಟನೆಯ ಹೆಸರಿನಲ್ಲಿ shutter down and wheel jam ಎಂಬ ಹೆಸರಿನಲ್ಲಿ ಮುಷ್ಕರ ಮತ್ತು ಪ್ರತಿಭಟನೆಗೆ ಕರೆ ನೀಡಿದೆ. ಪಿಒಕೆಯ ರಾಜಧಾನಿ ಮುಜಫರಾಬಾದ್, ಮೀರ್ಪುರ, ಕೋಟ್ಲಿ, ನೀಲಂ ಕಣಿವೆ ಸೇರಿದಂತೆ ಪ್ರಮುಖ ನಗರಗಳಲ್ಲಿ ಸಾವಿರಾರು ಜನರು ಕೈಜೋಡಿಸಿದ್ದಾರೆ. ನೀವು ಇಲ್ಲಿಂದ ತೊಲಗಿ ಎಂದು ಪಾಕಿಸ್ತಾನ ಸರ್ಕಾರದ ವಿರುದ್ಧ ಆಕ್ರೋಶ. ಅಷ್ಟಕ್ಕೂ ಈ ಪ್ರತಿಭಟನೆ ಯಾಕಾಗಿ ನಡೀತಾ ಇದೆ ಗೊತ್ತಾ? ಪಾಕಿಸ್ತಾನ ಸರ್ಕಾರ ಕಳೆದ 7 ದಶಕಗಳಿಂದ ಪಿಒಕೆಯಲ್ಲಿ ತಾರತಮ್ಯ ಮಾಡ್ತಾ ಇದೆ ಎನ್ನುವಂಥದ್ದು ಪ್ರಮುಖ ಆರೋಪವಾಗಿದೆ. ಪಾಕ್ ಸರ್ಕಾರ ಪಿಒಕೆ ಬಗೆಗಿನ ತಾರತಮ್ಯ ನೀತಿಯನ್ನು ಕೈಬಿಡಬೇಕು, ಅಭಿವೃದ್ಧಿಗೆ ಮುಂದಾಗಬೇಕು. ಪಿಒಕೆ ವಿಧಾನಸಭೆಯಲ್ಲಿ ಭಾರತದ ಕಾಶ್ಮೀರಿ ನಿರಾಶ್ರಿತರಿಗೆ ಮೀಸಲಾಗಿರುವ 12 ಶಾಸಕಾಂಗ ಸ್ಥಾನಗಳನ್ನು ರದ್ದು ಮಾಡಬೇಕು ಎಂಬ ಬೇಡಿಕೆಯು ಸೇರಿದ ಹಾಗೆ ಕೆಲ ರಚನಾತ್ಮಕ ಸುಧಾರಣೆಯ ಅಂಶಗಳನ್ನು ಪ್ರತಿಭಟನಾಕಾರರು ಸರ್ಕಾರದ ಮುಂದಿಟ್ಟಿದ್ದಾರೆ. ಇದನ್ನೆಲ್ಲವನ್ನು ಈಡೇರಿಸದೇ ಇದ್ದರೆ ನೀವು ಇಲ್ಲಿಂದ ತೊಲಗಿ ಎಂದು ಪಿಒಕೆ ಜನತೆ ಪಾಕಿಸ್ತಾನ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾ ಇದ್ದಾರೆ. ಭಾರತದ ರಕ್ಷಣಾ ಸಚಿವರು ಒಂದು ವಾರದ ಮೊದಲು ಪಿಒಕೆ ಕುರಿತಾಗಿ ಏನು ಹೇಳಿದರು? ಪಾಕ್ ಆಕ್ರಮಿತ ಕಾಶ್ಮೀರವು ಒಂದಲ್ಲ ಒಂದು ದಿನ ನಾನು ಭಾರತ ಎಂದು ಘೋಷಿಸಿಕೊಳ್ಳುವ ದಿನ ಬಂದೇ ಬರುತ್ತದೆ ಎಂದು ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಒಂದು ವಾರದ ಮುಂಚೆ ಅಷ್ಟೇ ತಿಳಿಸಿದರು. ಮೊರಾಕೋದಲ್ಲಿ ನಡೆದಿದ್ದ ಅನಿವಾಸಿ ಭಾರತೀಯರ ನಡುವಿನ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದ ರಕ್ಷಣಾ ಸಚಿವರು, ಪಿಒಕೆ ಮರುವಶಕ್ಕೆ ಭಾರತ ಯುದ್ಧ ಮಾಡಬೇಕಾಗಿಲ್ಲ, ಅದು ತಾನಾಗಿಯೇ ಭಾರತದ ಅಂಗವಾಗಲಿದೆ, ಶಾಂತಿ ಮಾರ್ಗದಲ್ಲಿಯೇ ಪಿಒಕೆ ಭಾರತದ ಮರುವಶವಾಗಲಿದೆ ಅಂತ ಹೇಳಿದರು. ಭಾರತದ ರಕ್ಷಣಾ ಸಚಿವರು ಈ ಹೇಳಿಕೆಯನ್ನು ನೀಡಿದ ಒಂದು ವಾರದಲ್ಲೇ ಪಿಒಕೆಯಲ್ಲಿ ಆಂತರಿಕ ಕ್ಷೋಭೆ ಕಾಣಿಸಿಕೊಂಡಿದ್ದು, ರಕ್ಷಣಾ ಸಚಿವರ ಹೇಳಿಕೆ ಇದೀಗ ಗಮನ ಸೆಳೀತಾ ಇದೆ.
ಅಂದಹಾಗೆ ಭಾರತದ ಈಗಿನ ಸರ್ಕಾರವು ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಚೀನಾ ಆಕ್ರಮಿತ ಕಾಶ್ಮೀರವನ್ನ 2016ರಲ್ಲಿ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಪಿಒಕೆ ಭಾರತದ ಅವಿಭಾಜ್ಯ ಅಂತಲೇ ಹೇಳಿಕೊಂಡಿದ್ದರು. ಪಾಕ್ ಆಕ್ರಮಿತ ಕಾಶ್ಮೀರ ಮರಳಿ ಭಾರತದ ಪಾಲಾಗುತ್ತಾ? ಆಗಿನ ಪ್ರಧಾನಿ ನೆಹರು ಅವರ ಪ್ರಮಾದದಿಂದ ಭಾರತವು ಕಾಶ್ಮೀರದ ಭಾಗಗಳನ್ನು ಕಳೆದುಕೊಳ್ಳಬೇಕಾಯಿತು. ಆ ಭಾಗಗಳು ಪಾಕಿಸ್ತಾನದ ವಶ ಆಯಿತು. ಇದೀಗ ಪಾಕಿಸ್ತಾನ ಸರ್ಕಾರದ ವಿರುದ್ಧವೇ ಅಲ್ಲಿನ ಜನತೆ ಪ್ರತಿಭಟನೆಗೆ ಇಳಿದಿದ್ದು, ಇದು ಎಲ್ಲಿಯವರೆಗೆ ತಲುಪುತ್ತೆ ಅನ್ನುವುದನ್ನು ಕಾದು ನೋಡಬೇಕಾಗಿದೆ. ಪಾಕ್ ಆಕ್ರಮಿತ ಕಾಶ್ಮೀರದ ಜನತೆ ಅಭಿವೃದ್ಧಿಯನ್ನೇ ಕಾಣದೆ ಹಲವು ದಶಕಗಳಾಗಿವೆ. ಈ ಪ್ರತಿಭಟನೆಯ ಬಿಸಿ ನೋಡುವಾಗ ಪಿಒಕೆ ಪ್ರದೇಶವು ಮರಳಿ ಭಾರತದ ಭಾಗವಾಗುತ್ತಾ ಎಂಬ ಪ್ರಶ್ನೆಗಳು ಏಳ್ತಾ ಇದೆ. ಯಾವುದಕ್ಕೂ ಕಾಲವೇ ಉತ್ತರವನ್ನು ನೀಡಬೇಕು.